Hello hi, welcome back my YouTube channel Kamadhenu Kannada blog. ನಿಮ್ಮ ಮನೆ ಮಗಳು ವಾಸಂತಿ. ನೋಡಿ, ಈ ಥರ ಮೂರು ಹಾಕಿ ಮಿಕ್ಸಿ ಮಾಡ್ಕೊಂಡಿದ್ದೆ. ದೇವರು ಏನು ಘಮ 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 ಅಂತಿದೆ ಗೊತ್ತಾ? ದೇವ್ರದು ದೇವ್ರದು. Hello hi, welcome back my YouTube channel Kamadhenu Kannada blog. ನಿಮ್ಮ ಮನೆ ಮಗಳು ವಾಸಂತಿ. ಬನ್ನಿ ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡೋಣ. ಯಾರು ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ ಪ್ಲೀಸ್ ಅವರು ಮರೀದೆಲೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇವತ್ತು ಗಣ ಇವತ್ತು ಗಣಪತಿ ಪೂಜೆ ಇದೆ ನಮ್ಮದು. ನಮ್ಮದು ಅಂದರೆ ನಮ್ಮ ವಟಾರ ಅಂತಾರಲ್ಲ, ಫುಲ್ ಎಲ್ಲ ಸೇರಿ ಗಣಪತಿ ಪೂಜೆ. ಒಂದು ಅಲ್ಲಿ ಡೇಟ್ ಹಾಕ್ತಾರೆ ಈ ವಟಾರದವರು ಈ ಒಂದೊಂದು ದಿನ ಅಂದ್ಬಿಟ್ಟು. ಎಲ್ಲರಿಗೂ ಅಷ್ಟೇ. ನಿನ್ನೆ ಬೇರೆಯವ್ರು ಮಾಡಿಸಿದ್ದಾರೆ, ಬೇರೆ ವಟಾರದವರು. ಇವತ್ತು ನಮ್ಮವ್ರು ಮಾಡಿಸ್ತಿದ್ದೀವಿ. ಹಾಂ, ಸ್ಕೂಲಿನ ಬೆಳಗ್ಗೆನೇ ಮನೆಯೆಲ್ಲ ಕ್ಲೀನ್ ಮಾಡಿ ಒರೆಸಿ ಹೋಗಿದ್ದೆ. ಸಂಜೆ ಬಂದು ಸ್ನಾನ ಎಲ್ಲ ಮಾಡಿ ದೇವ್ರ ಮನೇಲಿ ದೇವ್ರ ಪೂಜೆ ಎಲ್ಲ ಮಾಡಿ ಎಲ್ಲ ರೆಡಿ ಮಾಡ್ಕೊಂಬಂದಿದ್ದೆ. ಅಲ್ಲೇ ಹಾರ ಎಲ್ಲ ಕಟ್ಟಿಸ್ಕೊ ಬಂದಿದ್ದೀನಿ. ಕಾಯ ಕಾಯೊಂದು ಇನ್ನೂ ನಮ್ಮನೆಯವ್ರು ಎಡ್ಕೊಡ್ಬೇಕು, ಈಗ ಹಾಲು ಕರಿತಿದ್ದಾರೆ. ದೇವರಿಗೆ ಎಳ್ಳು ಉಸ್ಲಿ ಮಾಡ್ಕೊಂಡಿದ್ದೀನಿ. ಇದು ಬಸವೇಶ್ವರಂಗೆ, ಇದು ಗಣಪತಿಗೆ, ಗೌರಿಗೆ ಬಾಗ್ನ ಸಾಮಾನು ತೊಗೊಂಡಿದ್ದೀನಿ. ಕಾಯೊಂದು ಎತ್ಕೋಬೇಕು ಇವಾಗ. ನಾನು ನನ್ನ ಮಗ ರೆಡಿಯಾಗಿದ್ದೀವಿ. ಅವನು ಗಣಪತಿ ಹಾಡು ಕೇಳ್ತಾವನೆ ಅಲ್ವಪ್ಪ? ನಿದ್ದೆ ಬರ್ತಿದ್ಯಾ? ಬಿಸಿ ಬಿಸಿ ನೀರು ಸ್ನಾನ ಮಾಡಿಸಿದ್ದೀನಿ, ಅದಕ್ಕೆ ಅವನಿಗೆ ನಿದ್ದೆ ಎಳಿತೈತೆ. ಹೋಮ್ವರ್ಕ್ ನಾನು ಬರೆಯಲ್ಲ, ಗಣಪತಿ ಪೂಜೆ ಆದಮೇಲೆ ಬರೀಬೇಕು.
ಹಾಕೊಳ್ಳಿಲ್ಲ.
ಆ ಕೊಡ್ತೀನಿ, ಪೂಜೆ ಮುಗಿಸ್ಕೊ ಬರೋಣ. ಹಾಂ ಆಯಿತಾ? ಪ್ರಸಾದನೂ ಅಲ್ಲೇ ಇದೆ. ಏನು ಮಾಡಿಸಿದಾರೋ ಗೊತ್ತಿಲ್ಲ. ಒಂದು ಮನೆಗೆ ಇಷ್ಟು ಅಂತ ದುಡ್ಡ ಕಲೆಕ್ಟ್ ಮಾಡ್ಕೊಂಡಿದ್ದಾರೆ. ಎಷ್ಟು ಐನೂರು ರೂಪಾಯಿ ಬೇಕು. ನಾವು ಬರೀ ಪೂಜೆ ಸಾಮಾನು ತಗೊಂಡೋಗಿ ಪೂಜೆ ಮಾಡಿಸ್ಕೋಬೇಕು. ಪ್ರಸಾದ ಎಲ್ಲ ಊರಿಗೆಲ್ಲ ಸೇರಿಸಿ ಪ್ರಸಾದ ಮಾಡಿಸಿರ್ತಾರೆ. ಬನ್ನಿ ನೋಡಿ, ಎಷ್ಟು ಟ್ಯಾನ್ ಆಗಿಬಿಟ್ಟಿದ್ದೀನಿ ಅಂದರೆ ನನ್ನನ್ನು ನಾನೇ ನೋಡ್ಕೊಳಕ್ಕಾಗ್ತಾಯಿಲ್ಲ. ವಾರದಿಂದ ಸ್ಪೋರ್ಟ್ಸು ಕರ್ಕೊಂಡೋಗಿ ಕರ್ಕೊಂಡೋಗಿ. ಬನ್ನಿ, ನಮ್ಮೂರಲ್ಲಿ ಹೆಂಗೆ ಗಣಪತಿ ಕೂರಿಸಿದ್ದೀವಿ, ಯಾವ ಥರ ಗಣಪತಿ ಇದೆ. ನಾನು ನಿಜ ಎದುರುಗಡೆ ಹೋಗಿ ಗಣಪತಿ ನೋಡೇ ಇಲ್ಲ. ಇವತ್ತು ಪೂಜೆ ಮಾಡ್ಸೋಕೆ ಹೋಗ್ತೀನಲ್ಲ, ನಾನು ಗಣೇಶನ ನೋಡ್ತೀನಿ, ಅಲ್ಲಿ ಹೆಂಗೆ ಪೂಜೆ ಮಾಡ್ತಾರೆ, ಏನೇ ಪ್ರಸಾದ ಎಲ್ಲ ವೀಡಿಯೋ ಮಾಡ್ತೀನಿ. ಯಾರೆಲ್ಲ ಸ್ಕಿಪ್ ಮಾಡಬೇಡಿ, ಫುಲ್ ವಿಡಿಯೋ ನೋಡಿ.
ಎಷ್ಟು ಇದೆಷ್ಟು?
ಗಣಪತಿಗೆ ಎಳ್ಳು ಉಸ್ಲಿ ಅಂತಾರಲ್ಲ, ಎಳ್ಳು ಮತ್ತು ಬೆಲ್ಲ ಕೊಬ್ಬರಿ ಹಾಕಿ ಅದನ್ನು ಮಾಡ್ತಾಯಿದ್ದೀನಿ. ಇವತ್ತು ನಮ್ಮದು ಪೂಜೆ ಇತ್ತಲ್ಲ, ಅದಕ್ಕೆ ಎಳ್ಳು ಮನೇಲಿ ಬೆಳೆದಿದೆ ಎಳ್ಳು. ಈಗ ಬಂದು ಸ್ಕೂಲಿಂದ ಮಾಡಿಸ್ಕೊಂಡು ಬಿಸಿ ಮಾಡ್ಕೊತಾ ಇದ್ದೀನಿ.
ಒಂದೇ ಒಂದು ಬೆಲ್ಲ ತಗೊಳ್ಳ.
ಬೇಡ ಕಣವ,
ನಾನು ಒಂದೇ ಒಂದು ಸಾಕು.
ಒಂದು ಸ್ವಲ್ಪ ಬಿಸಿ ಚೆಲ್ಲು, ಎಲ್ಲನೂ ಚೆಲ್ಲು,
ಚೆಲ್ಲಿನ ಮಾಡಬೇಕಾದ್ರೆ ಚೆಲ್ಲ ಆ
ಬಿಸಿ ಮಾಡ್ಕೋಬೇಕು ಪಟ ಪಟ ಅನ್ನೋವರೆಗೂ. ಕೊಡಿಲಿ
ಒಂದೇ ಒಂದು ಸಾಕು ಎತ್ತಗಲ್ಲ.
ತಗೋ ಹೋಗು. ಬೆಲ್ಲ ಹಾಕ್ಕೊಂಡಿದ್ದೀನಿ. ನಮ್ಮ ಬೆಲ್ಲ ಜಾಸ್ತಿ ಇದೆ ಅಂತ ಅಂದ್ಕೊಂಡೆ, ಇಷ್ಟೇ ಬೆಲ್ಲ ಇದ್ದಿದ್ದು. ಇದಕ್ಕೆ ಒಂದು ಏಲಕ್ಕಿ ಹಾಕೋತೀನಿ, ಎರಡು ಏಲಕ್ಕಿ ಹಾಕೋತಾ ಇದ್ದೀನಿ. ಎರಡರಿಂದ ಮೂರು ಏಲಕ್ಕಿ ಹಾಕೊಂಡ್ರೆ ಆಯಿತು. ಕೊಬ್ಬರಿ ಅರ್ಧ,
ನಂಗೆ ಎತ್ತಿಲ್ಲ ಅಮ್ಮ,
ಇಷ್ಟು ಹಾಕೋಕ್ಕೂ ಬೆಲ್ಲ ಇಲ್ಲ, ಸ್ವಲ್ಪ ಹಾಕೋತೀನಿ.
ನೀನ್ ಎತ್ತಿಲ್ಲ.
ಬೇಡ ಅಲ್ಲಿಡೋಕು, ದೇವ್ರ ಮನೇಲಿಡು. ಈ ಸ್ಟೈಲಾಗೆಲ್ಲ ಪ್ಲೇಟಲ್ಲೆಲ್ಲ ಇಟ್ಕೊಂಡು ಮಾಡೋಷ್ಟು ಟೈಮ್ ಇರಲ್ಲ ನನಗೆ, ಅದಕ್ಕೆ ಈ ಈಗ ಮಿಕ್ಸಿ ಮಾಡ್ಕೊಬರ್ತೀನಿ. ನೋಡಿ, ಈ ಥರ ಮೂರನ್ನು ಹಾಕಿ ಮಿಕ್ಸಿ ಮಾಡ್ಕೊಬಂದೆ. ಫ್ಲೇವರು ಏನು ಘಮ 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 ಅಂತಿದೆ ಗೊತ್ತಾ? ನೋಡಿ ಇಲ್ಲಿ ಎಣ್ಣೆನ ಘಮ್ ಅಂತಿದೆ. ಇದ ಈಗ ಇಲ್ಲಿ ದೇವ್ರ ಹತ್ರ ಇಟ್ಬಿಟ್ಟು ನಮ್ಮ ಮನೇಲಿ ಒಂದು ಇದಕ್ಕೆ ಹಾಕ್ಕೊಂಡು ಇಟ್ಕೊಬಿಡ್ತೀನಿ. ಅಲ್ಲಿ ಕೊಡೋಕ್ಕೆ ಎಲ್ಲರಿಗೂ ಒಂದು ಸ್ಟೀಲ್ ಪಾತ್ರೆಗೆ ಹಾಕಿ ಇಟ್ಕೊಬಿಟ್ರೆ ಪೂಜೆ ಜೊತೆ ತೊಗೊಂಡೋಗಿ ದೇವರಿಗೆ ನೈವೇದ್ಯ ಒಪ್ಪಿಸ್ಬಿಟ್ಟು ಪ್ರ ಎಳ್ಳು ಕೊಡಬೇಕು ಅಂತ ಹೇಳ್ತಾರೆ, ಅದಕ್ಕೋಸ್ಕರ ಮಾಡ್ತಾಯಿದ್ದೀನಿ ದೇವ್ರಿಗೂ ಅಂದ್ಬಿಟ್ಟು. ತುಂಬ ಸಣ್ಣಕ್ಕೆ ಹಾಕಿರಲಿಲ್ಲ, ಜಾಸ್ತಿ ಆಗಿಬಿಟ್ಟಿತ್ತು. ಅದಕ್ಕೆ ಎರಡು ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಮಿಕ್ಸ್ ಮಾಡಿದ್ದೀನಿ. ಇದು ಗಣೇಶನ್ ತಗ ತಗೊಂಡೋಗ್ತೀನಿ. ಇದು ಇಲ್ಲಿ ದೇವ್ರ ಮನೆಗೆ ಇಟ್ಬಿಟ್ಟು ಸ್ವಲ್ಪ ಮನೇಲಿ ಸ್ವಲ್ಪ ಇಟ್ಟಿರ್ತೀನಿ. ಈಗ ದೇವ್ರ ಮನೆ ಪೂಜೆ ಮಾಡಬೇಕು, ಟೈಮ್ ಆಗ್ತಿದೆ. ದೇವ್ರ ಮನೆ ರೆಡಿ ಮಾಡಿಲ್ಲ ಇನ್ನೂ, ರೆಡಿ ಮಾಡಬೇಕು ಇವಾಗ.
ತಡಿ ಹಂಗಾರೆ.
ಹಾ, ಅಲ್ಲಿ ಎಣ್ಣೆ ಕೆತ್ತಾರೆ, ಜಾಗ ಇಲ್ಲ ಕಾಣ್ತಾ ಬೆಳಬಿಟ್ಟು ಬೆಳಬಿಟ್ಟು ಆ ಕಡೆಗೆ ಹೋಗಾಯ್ತು ಕಾಣ್ಬೇಕಾ?
ಎಲ್ಲ ಪುಳಿನ ಎಲ್ಲ ಪುಳಿನ
ದೇವ್ರದು ದೇವ್ರದು ಎಳ್ಪುರಿ ಎಳ್ಪುಡಿ
ಎಲ್ಲ ಪುಳಿನ
ಎಳ್ಪುಡಿ.
ಎಳ್ ಪುಡಿ ಎಲ್ಲ ಪುಡಿ.
ಹಾ ಹಿಂಗ್ ಕುತ್ಕೊಳವ ಹಿಂದಕ್ಕೆ ಕೆಳಕ್ ಇಟ್ಕೊಂಡು ಸುಡ್ತೈತದು.
ಪೂಜೆ ಎಲ್ಲ ಪೂಜೆ ಎಲ್ಲ ಮುಗಿಸ್ಕೊಂಡು ಬಂದು ಅಲ್ಲೇ ಪ್ರಸಾದನ ತಿಂದೋ ಸ್ವಲ್ಪ ಸ್ವಲ್ಪ. ಇಲ್ಲೊಂದು ಸ್ವಲ್ಪ ತಂದ್ರೆ ಅಲ್ಲಿ ಹೊಟ್ಟೆ ತುಂಬಲಿಲ್ಲ, ಉಳ್ದಿತ್ತಂತೆ. ಪ್ಲೇಟ್ಗೆ ಹಾಕಿಸ್ಕೊ ಬಂದಿದ್ರು ನಮ್ಮನೆಯವರು. ಇಲ್ಲ ನಾನು ಸ್ವಲ್ಪ ಇಲ್ಲೋ ನಾನು ಸ್ವಲ್ಪ ತಿನ್ನಬೇಕು, ಚೆನ್ನಾಗಿದೆ ಇದಕ್ಕೆ. ನೋಡೋಣ ಇನ್ನೇನು ಸಮಾಚಾರ ಮತ್ತು ನಿಮ್ಮದೆಲ್ಲ. ನೀವೆಲ್ಲ ಯಾರ್ಯಾರು ವೀಡಿಯೋ ನೋಡಿದ್ದೀರಾ ಅವ್ರಿಗೆಲ್ಲ ತುಂಬ thanks. Bye bye, next ವೀಡಿಯೋದಲ್ಲಿ ಸಿಗೋಣ. ಬಾಯ್ ಬಾಯ್.